ಏ ಸಾವಿತ್ರಿ, ಹಸು ನೋಡೆ ಇಲ್ಲಿಗೆ ಬಂದಲ್ಲ, ಹಿಡ್ಕೊಳಕ್ ಬಾರೆ. ಹೈ ನಡೆ ಕಡೆಗ ನಡೆ. ಅಯ್ಯೋ ಒದ್ಗಿದ್ ಬಿಟ್ಟತ್ತಪ್ಪ, ಹತ್ರಕ್ಕೆ ಹೋಗೋದು ಬೇಡ. ಇವಾಗೆ ಅಂಬುಜಿ ನೋಡು ಮೂರ್ಕೊಂಡು ಬಿದ್ದವಳು ಮೂಲೆಗ. ಬಾರೇ.
ಬನ್ನತ್ತೆ ಬನ್ನೆ.
ನಿಧಾನ ಹೊಡ್ಕೊಂಡು ಹೋಗಿ.
ನಡಿ ನಡಿ, ಏನು ತಿಳ್ಕೊ ಬಂದಿರೋದ? ಹಾ ನಡಿಯೇ ನಡಿ.
ಲೇ ಸರೋಜಿ, ಸರೋಜಿ.
ಏನ್ ದೊಡ್ಡತ್ತೆ?
ಲೇ ಅವಳು ಏನು ಮಾಡ್ತಾವಳು ನೋಡಿ ಅಂಬುಜಿ. ಹಾಂ ಎದ್ದವಳು ನೋಡ್ರೆ, ಏನೇನ ಬಿಸಿ ಬಿಸಿ ಪಾ ಕಾಪಿನೋ ಇಲ್ಲ ರಾಗಿ ಗಂಜಿನೋ ಏನೋ ಕೊಡ್ರಿ ಅವಳ್ಕ.
ಏ ಹೋಗ್ ದೊಡ್ಡತ್ತೆ, ನಂಗೆ ಬೆಳಗ್ಗೆಯಿಂದ ಮಾಡಿ ಮಾಡಿ ಸಾಕಾಗ್ಬಿಟ್ಟದೆ. ನೋಡು ನಮ್ಮತ್ತೆ ಕೆಲಸ ಮಾಡೋಗ, ಇವಳು ಪಾತ್ರೆ ಗುಡ್ಸ್ಕೊಡೋದು ಕಸ ಗುಡ್ಸ್ಕೊಡೋದು ಎಲ್ಲ ಮಾಡ್ತಾ ಇದ್ಲು. ಬೆಳಗ್ಗೆಯಿಂದ ಅಡಿಗೆ ಮನೆ ಕಡೆಗನೆ ಬಂದಿಲ್ಲ ಇವಳು ಸಾವಿತ್ರಿ. ಇವಳು ನೋಡ್ದಾ?
ಇರ್ಲಿ, ನಾನು ಅವಳು ಕೇಳ್ತೀನಿ, ನೀನು ಅವಳು ಏನು ಮಾಡ್ತಾವಳು ನೋಡು. ನೋಡು ಅಂಬುಜಿ ಏನು ಮಾಡ್ತಾವಳೆ.
ಅತ್ತೆ ಎದ್ದಿದ್ಯಾ? ಅಯ್ಯೋ ಎದ್ದಿ ಎಷ್ಟೊತ್ತಾಯ್ತಮ್ಮ, ಯಾರನ್ನ ರೂಮ್ ಕಡೆಗೆ ಬರೋದು ಬೇಡ. ಹಾ ಸರಸ್ವತಿ ಎತ್ತೋದ್ಲ? ಎತ್ತೋದ್ಲ? ನಾನು ನೋಡಿಲ್ಲ. ಅಯ್ಯೋ ಇದೇನತ್ತೆ ಹಿಂಗಲೀಜ್ ಮಾಡ್ಕೊಂಬಿಟ್ಟಿದ್ಯಾ? ಅಯ್ಯೋ ಥೂ ಥೂ, ಅಲ್ಲ ಯಾರ್ಕನ ಹೇಳಿದಿದ್ರೆ ವಾಚಿ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಅಯ್ಯ ಅಯ್ಯೋ ಬರೋಕ್ಕಾಗಿಲ್ಲಮ್ಮ ಸರೋಜಿ, ಈ ಎದ್ದೇಳ ಕೂಡ ಆಗಿಲ್ಲ, ಅರ್ಜೆಂಟ್ ಆಗ್ಬಿಟ್ಟಿತ್ತು. ಇನ್ನೇನು ಮಾಡೋದ? ನೀವು ಯಾರು ಬರಲ್ಲ ಏನೂ ಇಲ್ಲ.
ಏನೇ ಅದು?
ಏನದ ದೊಡ್ಡದ ಎಲ್ಲ ಗಲೀಜ್ ಮಾಡ್ಕೊಂಬಿಟ್ಟವಳ ಅತ್ತೆ ಸೀರೆ ಎಲ್ಲ ನೀನು. ಅಯ್ಯೋ ಅಂಕಿಲಿನ್ ಮಾಡೆ, ಏನ್ ಮಾಡ್ತೀಯ? ಹಂಗಂತ ತಪ್ಪೋಗದೆ ಸೊರೋತದೆ ಒಂದ್ ಎರಡ್ ಮೂರ್ ದಿವಸ. ಅವ್ರು ಹೇಳೋರಲ್ಲ ಪಂಡಿತ್ರು, ಎಣ್ಣೆ ಉಜಿತಾ ಇರ್ರಿ ಸೊರೋತದೆ ಅಂತ. ಏನ್ ಮಾಡಕ್ಕಾಗಲ್ಲ, ಇಷ್ಟಿನಿಂದ ಅವಳ ಪಡ್ಕೊಳ್ಳ ಆಶ್ಕೋತಾ ಇರಲಿಲ್ಲ. ಇವಾಗ ಏನ್ ಹಂಗಂತ ತಪ್ಪೋಗದಮ್ಮ. ಹಂಗ್ ಕಿಲಿನ್ ಮಾಡು. ನಾನ್ ಕಿಲೀನ್ ಮಾಡಲ್ಲಮ್ಮ, ನನ್ನ ಕೈಲಾಗಲ್ಲ ಅವೆಲ್ಲ ಕಿಲೀನ್ ಮಾಡಕ್ಕ.
ಹೇಯ್, ನಿಂಗೆ ಮಗು ಆಗಿದ್ದಿದ್ರೆ ಎತ್ಕೊಂಡಿದ್ದೆ ಹುಚ್ಚಿರ್ತಿದ್ರೆ ಅದು ಕ್ಲೀನ್ ಮಾಡ್ತಾ ಇರಲಿಲ್ಲ. ಇವಾಗ ಮಗು ನನ್ನ ಕಡೆ ಇಷ್ಟಿನಿಂದ ನಿಮ್ಮ ಚಾಕ್ರಿ ಎಲ್ಲ ಮಾಡಿಲ್ಲೇನೆ ಅವಳು? ಅದ್ಯಾಕೆ ಹಂಗಂತ ಇದೆಯಾ?
ಹ್ಞೂ ಇಲ್ಲಮ್ಮ, ಮಗು ಬೇರೆ ದೊಡ್ಡೋರು ಬೇರೆ, ನಾನ್ ಕ್ಲೀನ್ ಮಾಡಲ್ಲಮ್ಮ, ನನ್ನ ಕೈಲಾಗಲ್ಲ, ನಾನು ಆ ಕಡೆಗೆ ಹೋಗೋದೇ ಇಲ್ಲ.
ಹೋಗಿ ಸರೋಜಿ, ನೀನೇ ಹಿಂಗಂದ್ರೆ ಹೆಂಗೆ? ಇನ್ಯಾರ ಕ್ಲೀನ್ ಮಾಡೋದು?
ನಾನ್ ಕ್ಲೀನ್ ಮಾಡಲ್ಲ ದೊಡ್ಡತ್ತೆ, ನನ್ನ ಕೈಲಾಗಲ್ಲ. ನೆನ್ನೆ ಯಾಳಾದ್ ಗುಡ್ಡು ತುಳ್ದು ತುಳ್ದು ಬೆನ್ನೆಲ್ಲ ನೋಯ್ತದ ನಂಕ, ಹೊಟ್ಟೆ ಬೆನ್ನೆಲ್ಲ ನಾನು ನನ್ನ ಕೈಲಿ ಬಗ್ಗಕ್ಕ ಹೇಳಕ್ಕಾಗಲ್ಲ. ನೀ ಬೇಕಾದ್ರೆ ಮಾಡ್ಕೊ ಹೋಗ್ರಮ್ಮ, ನಾನು ಮಾಡಲ್ಲ. ಅಡಿಗೆ ಮಾಡಿ ಇಕ್ಕಿದ್ದೀನಿ, ಬೇಕಾದ್ರೆ ಎತ್ಕೊಂಡೋಗಿ ತಿನ್ನಿಸ್ತೀನಿ. ಗಲೀಜೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ. ಥೂ, ನಂಗೆ ಕನ್ಸಾಗು ಅನ್ಕೊಂಡಿರಲಿಲ್ಲ ನಂಗಿಂತ ಪರಿಸ್ಥಿತಿ ಬರ್ತದೆ ಅಂತ. ಅಯ್ಯೋ ದೇವ್ರೆ, ಏನಪ್ಪ ಮಾಡೋದು ಇವಾಗ? ಹಾಂ ಒಬ್ರ ಕೈಲಿ ಚಾಕ್ರಿ ಮಾಡಿಸ್ಕೊಬೇಕಲ್ಲ ನಾನು, ಎಂಥ ಕೆಲಸ ಆಗೋಯ್ತು. ಸರೋಜಿ, ನಾನು ನಂಗೆ ಎತ್ತಣ ಹಂಗೆ ಕೂಳ್ಸ್ಬಾರೆ. ನಾನು ಬರಲ್ಲಮ್ಮ, ವಾಸನ ಆ ಉತ್ತಿಗೆ ಅಷ್ಕಿತ ಹತ್ಕೊಂಡು ಗಲೀಜೆಲ್ಲ ಮಾಡ್ಕೊಂಡಿದ್ಯಾ. ನಾನು ಬರಲ್ಲ, ನೀನು ನನ್ನ ಏನಾನ ಬೈಕೊಂಡ್ರು ಪರವಾಗಿಲ್ಲ, ನಾನು ಬರಲ್ಲ. ನಾನೇ ಕ್ಲೀನ್ ಮಾಡ್ಕೊಂತೀನಿ, ಎತ್ತಿ ಕುಳ್ಸ್ಬಾರೆ. ಅಮ್ಮ ಊಟ ತಿಂದ? ಹಾ ಇಲ್ಲಮ್ಮ, ಊಟ ಏನು ತಿನ್ನಿಲ್ಲ ಇನ್ನ. ಇದಾತಮ್ಮ ಗಲೀಜ್ ಮಾಡ್ಕೊಂಬಿಟ್ಟಿದ್ಯಾ? ನನ್ ಕುಯ್ದ್ರೆ ನನ್ನ ಎಲ್ಲ ಕಾಚಿ ಕರ್ಕೊ ಹೋಗ್ತಾ ಇದ್ದೆ ತಾನೆ. ಅಯ್ಯೋ ಎತ್ತೊಂದು ಗಲೀಜ್ ಮಾಡ್ಕೊಂಬಿಟ್ಟಿದ್ಯಮ್ಮ. ನಾನು ಹಂಗೆ ಮೆಲ್ಲಿಗೆ ಎತ್ತಿ ಕುಳ್ಸಮ್ಮ. ಹಾ ಕುಳ್ಸ್ತೀಯಾ? ನಾನು ಹೇಳಿನಿ ಬೇಡ ಬೇಡಮ್ಮ ಹೋಗ್ಬೇಡಮ್ಮ ಅಂತ, ನೀ ನನ್ನ ಮಾತು ಕೇಳ್ತೀಯಾ? ಹಾ ಏನೋ ನಂಗೆ ಗಾಂಚಾರಲ್ಲಿ ಕಾಯ್ತಿತ್ತು ಅನ್ಸ್ತದಮ್ಮ, ಅದಕ್ಕೆ ಹೋಗಿದ್ನೆ. ಬಾಯಿ ಮುಚ್ಕೊಂಡು ಮನೆಗನ ಇದ್ದಿದ್ರೆ ಸರೋಗಿತ್ತು. ಬಿಡು ತಡದಿ ಅತ್ಗೆಣ ಕಡ್ಕೊಂಬರ್ತೀನಿ, ಬಿಡು ತಡಿ ಕೂಸ್ತಿಡಿರು ನೀಡ್ ಹತ್ಬಿಟ್ಟು ಬೇಡ ತಿಡು ಉತ್ತಿನಿರಮ್ಮ. ತಡದಿ ಅತ್ತಿಗೆ ಬಾ, ಅಮ್ಮ ನಂಗೆ ಬತ್ತಲ ತಿಳ್ಕೊಂಬಂದ. ಆ ಬೇಡ ತಿಡು ಉತ್ತಣ ಬಾ, ಎಲ್ಲ ಗಲೀಜ್ ಮಾಡ್ಕೊಂತಾಳೆ ಅಮ್ಮನ. ಇಲ್ಲಮ್ಮ ಸರಸ್ವತಿ, ನಾನು ಮಾತ್ರ ಬರಲ್ಲ, ನಾನು ಬರಲ್ಲಮ್ಮ. ಆ ಗಲೀಜೆಲ್ಲ ನನ್ನ ಕೈ ಕ್ಲೀನ್ ಮಾಡೋಕ್ಕಾಗಲ್ಲ.
ಯಾಕತ್ತೆ ಅಂದೇಳ ಮಾತಾಡ್ತಾ ಇದ್ಯಾ? ಅವತ್ತು ನಿಂಕ ತೆಣ ಇಲ್ದಾಗ ಆಪತ್ತೆ ಕಡ್ಕೊಂಡೋದಾಗ ಅಮ್ಮನು ಎಷ್ಟು ಮಾಡೋಳೆ ನಿಂಕ. ಹಾ, ಇವಾಗ ಆಗಲ್ಲ ಅಂತ ಇದ್ಯಾ? ಬಾ ಅತ್ತೆ, ನಾನು ಅವೆಲ್ಲ ಕ್ಲೀನ್ ಮಾಡೋಣ. ನೀಡಕ್ ಬಿತ್ತು ಬೇಡ ಬತ್ತಿಲ್ಲ ಅಕ್ಕನ ಬಾ.
ಹೇಯ್, ನಾ ಬರಲ್ಲ ಅಂತ ಹೇಳ್ತಾ ಇಲ್ಲ, ತಿರ್ಗಾ ತಿರ್ಗಾ ಕೂಗ್ತಾಳೆ.
ಲೇ, ಯಾಕೆ ಸರೋಜ್ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಾಂ, ನೀನು ನೋಡ್ತೀರಿ, ಇನ್ಯಾರೇ ನೋಡಬೇಕು? ನೋಡೋಗೆ ಏನೋ ಸ್ವಂತ ಅತ್ತೆನೇ ನೋಡಲ್ಲ ಅಂತೀಯಲ್ಲ ನೀನು? ಹಾಂ,
ಅದೇ ಸ್ವಂತ ಅತ್ತನಾಗ್ಲಿ ದೂರದ ಅತ್ತನಾಗ್ಲಿ ನಾನು ನೋಡಲ್ಲ ಅಂದ್ರೆ ನೋಡಲ್ಲ. ನನ್ನ ಕೈಲಿ ಆ ಗಲೀಜೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ. ಯಾಕೆ ಸರಸ್ವತಿ?
ಚಡಜಿ ಅತ್ತಿಗೆ, ಅಮ್ಮನ ಬತ್ತೆ ಎಲ್ಲ ಗಲೀಜ್ ಮಾಡ್ಕೊಂಬಿಟ್ಟವಳೆ, ಅದಕ್ಕೆ ತಾಣ ಮಾತ್ಬೇಕು.
ಅಷ್ಟೇನಾ? ನಡಿ ನಡಿ, ಹೋಗ ನಡಿ, ಕ್ಲೀನ್ ಮಾಡೋದು ನಡಿ.
ಗಲೀಜೆಲ್ಲ ಮಾಡ್ಕೊಂಬಿಟ್ಟವಳೆ ಅತ್ತಿದೆ.
ಪರವಾಗಿಲ್ಲ ನಡಿಯಮ್ಮ. ಆ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡ್ರೆ ಆಗ್ತದ? ನಡಿ, ಬಚ್ಚಲ ಕಿಡ್ಕೊಂಡೋಗಿ ಸ್ನಾನ ಮಾಡ್ಸಿದ್ರೆ ಸರೋತದ ನಡಿ. ಬಿಸಿ ಬಿಸಿ ನೀರು ಹಾಕ್ಬಿಟ್ರೆ ಮೈ ಮೇಲೆ ರಷ್ಟ ಮೈಯೇ ಬಿಗಿ ಕಮ್ಮಿ ಆಗ್ತದೆ ನಡಿ. ಅತ್ತೆ ಮೆಲ್ಲಿ ಕೂತ್ಕೊ ಹೇಳತ್ತೆ, ಮೆಲ್ಲಿ ಕೂತ್ಕೊ ಹೇಳು. ಆತ ಇಲ್ಲಮ್ಮ, ಆತ ಇಲ್ಲೇ. ನಾನು ಸರಸ್ವತಿ ಹಿಡ್ಕೊಂತೀರಿ, ಎದಳು ಎದಳು, ಮೆಲ್ಲಿ ಕೂತ್ಕೊ ಹೇಳು.
ನೋಡ್ತೇನೆ. ಲೇ, ಯಾವಳವಳು ಅಣ್ಣಮಗಳು ಅಣ್ಣಮಗಳು ಅಂತ ಮೆಚ್ಚಿ ಮೆಚ್ಚಿ ಮಾಡ್ಕೊಂಬಂದ್ಲು ನೋಡ್ದಾ? ಇವತ್ತು ಅವಳು ಚಾಕ್ರಿ ಮಾಡಲ್ಲ ಅಂತಂದೆ, ನೋಡು ಅವಳೋಗಿ ಮಾಡ್ತಾಳೆ. ಏನು ಬುದ್ಧಿ ಕಲ್ತಿದ್ಯಾ ನೀನು? ಆ
ಯಾವಾಗ ದೊಡ್ಡತ್ತೆ, ನಾನ್ಯಾಕೆ ಮಾಡ್ಬೇಕು? ನನ್ನ ಕೈಲಿ ಆಗಲ್ಲ ಗಲೀಜೆಲ್ಲ ಕ್ಲೀನ್ ಮಾಡಕ್ಕ. ಅತ್ತೆ ಹಂಗೆ ಮೆಲ್ಲಿಗ ಕಾಲಿಗೆ ಬಿಡತ್ತೆ ಕೆಳಕ. ಬಾ, ಬಚ್ಚಲ ಕರ್ಕೊಂಡ್ ಬಾತೆ. ಆಗಲ್ಲಮ್ಮ ಸಾವಿತ್ರಿ, ಆಗಲ್ಲ.
ಅಮ್ಮ ನಿಧಾನದ ಬಾ ಅಮ್ಮ, ಏನೋ ಅಲ್ಲ ಬಾ ಬಾ, ಏನೋ ಅಲ್ಲ.
ಗುಂಡುಗಳಮ್ಮ, ಸಾವಿತ್ರಿ ಎತ್ತದ್ಲ? ಲೇ, ಒಳಗವಳ ಒಳಗವಳೆ. ಯಾಕ ಹಸುಗಳು ಎಮ್ಮೆ ಎಲ್ಲ ಆಚೆ ಕಟ್ಟಕ್ಕವಳೆ, ಇನ್ನ ತೋರ್ಸಕ್ ಹೋಗಲ್ಲ. ಅದೇನೋ ನಿಮ್ಮ ಅಮ್ಮನ ಬಟ್ಟೆಗೆಲ್ಲ ಗಲೀಜು ಮಾಡ್ಕೊಂಡವಳಂತೆ, ನೋಡ್ತಾವಳೆ. ಓ ಹೌದಾ?
ತಿಕ್ಕಣ ಅಮ್ಮನ ಎಕ್ಕೋ, ಅಮ್ಮನ ಎಕ್ಕೊಂಡು ಬತ್ತಳ ಹತ್ರ ನರಿ.
ನೀನು ಸಾವಿತ್ರಿ ಈ ಕಡೆಗೆ ಬರ್ರಿ, ಈ ಕಡೆಗೆ ಬರ್ರಿ ಇಬ್ರುನ. ನಿಧಾನನಪ್ಪ, ನಿಧಾನ.
ತಿಕ್ಕಣ ನಿಧಾನಕ್ಕೆ ಎಕ್ಕ ಹೋಗುವ. ನರಿ ತಿಕ್ಕಣ ನರಿ, ಬತ್ತಳ ಹತ್ರಕ್ ನರಿ, ತಾಣ ಮತ್ತಕ್ಕ.
ಆ ನಡು ಮೇಲೆ ಬಿಸಿ ಬಿಸಿ ನೀರೆಲ್ಲ ಹಾಕಮ್ಮ ಸಾವಿತ್ರಿ.
ಮತ್ತೆ ಹಾಕ್ತೀನಿ.
ವಯಸ್ಸಾದ್ಮೇಲೆ ನಾವು ಹೆಂಗಿರ್ಬೇಕು ಹಂಗಿರ್ಬೇಕಮ್ಮ, ಹಂಗಿರ್ಬೇಕು. ದುಡುಕ್ತಾಳೆ ಎಲ್ಲದಕ್ಕೂ, ಕಾಲ್ದಿಂದು ಇದೇ ಆಗೋಯ್ತು ಇಳ್ದು. ವಯಸ್ಸಾಗಿರೋ ಜೀವಗಳು ಆಯ್ಕೋ ಪಾಯ್ಕೋ ತಗುಲ್ತು, ಏನೋ ಲೊಟ್ಟಂತು. ಯಾರು ಮಾಡ್ತಾರೆ ಚಾಕ್ರಿ ಇವಾಗ ನೋರು? ಹಾಂ,
ಇಲ್ಲ ನಿಧಾನ ಕುಲ್ಸ್ ಕುಲ್ಸು, ಇಲ್ಲ ನಿಧಾನವಾಗಿ. ಹ್ಞೂ ಬಿಡು.
ಹೋಗಿ ನಿಂತ್ಕೊಂಡು ನೋಡ್ಕೊಂಡಿದ್ಯಾ, ಹೋಗು. ನೀರನ್ನು ಹಾಕೋಗ, ಅವ್ರು ಕ್ಲೀನ್ ಮಾಡ್ತಾರೆ.
ಹ್ಞೂ ನಾನು ಹೋಗಲ್ಲಮ್ಮ, ವಾಸನೆ ಎಲ್ಲನೂ.
ಬಲ್ ಚಿತ್ರಂಗಿ ನಿಲ್ಲೇ. ಹಾಂ, ಬಲಾದೋಳು ಅಲ್ಲ, ಏನೋ ದೂರ ದೂರ ಆದ್ರೆ ಏನೋ ಅನ್ಬೋದು. ಸ್ವಂತ ಸ್ವಾದ್ರತ್ಗೆ ನೀನು ಚಾಕ್ರಿ ಮಾಡಲ್ಲ ಅಂತೀಯಲ್ಲ ನೀನು ಮಿಟ್ಲಾಡಿ, ಇದು ಹೆಂಗೆ ನೀನು? ಹಾಂ,
ಅತ್ತೆ ಹೇಳಿದ್ನಿ, ಹೇಳ್ತಾ ಇರ್ಬೇಡ ಇಪ್ಪತ್ತಾಕಿತ. ನಾನು ಮಾಡಲ್ಲ ಅಂದ್ರೆ ಮಾಡಲ್ಲ ಅಷ್ಟೇ.
ನಿಮ್ಮಮ್ಮನ ಒಂದಿಸ್ಕು ಹೆಣ್ಮಕ್ಳು ಕೂಗಿ ಒಂದು ಸಿಹಿ ಊಟ ಮಾಡಕ್ಕಲ್ಲ, ನಮ್ಮ ಮಗಳಿಗೆ ಇನ್ನೆಂತ ವಾಣೆ ಕಳಿಸ್ತಾಳೆ. ಹೋಗು ಹೋಗು ನೀನು ಬಿಲಾಲಿ, ನೀನು ಅಂತಿಂತ ಬಿಲಾಲಿ ಎಲ್ಲ. ಓಹ್ ಬಾಪ ದೊಡ್ಡ ಮನುಷ್ಯ ಬಾ.
ಯಾಕತ್ಗೆ ಏನಾಯ್ತು?
ಅಲ್ಲ, ನೆನ್ನೆ ಪಂಡಿತರು ಬಂದಾಗ ಬಂದೋನು ಇವಾಗ ಬಂದಿದ್ಯಲ್ಲ ನೀನು, ಸರನೇನಾ? ಹಾಂ, ಅವಳು ನೋಡಲ್ಲ ಹೆಂಗಾಗವಳಂತ.
ಏನಕ್ಕತ್ಗೆ ಹೋಗ್ಬೇಕಾಗಿತ್ತು? ಮನೆಗೆ ಬಿದ್ದಿರ್ಬೇಕಾಗಿತ್ತಾನೆ? ಏನದು ಮೂಕ್ ಪ್ರಾಣಿ ಅದು, ಅದಕ್ಕೇನು ಬುದ್ಧಿ ವಿದ್ಯೆ ಅದ ಹೇಳು? ಮನುಷ್ಯರ ಹತ್ರ ಏನೋ ಗೊತ್ತಿದ್ರೆ ದೂರ ನಿಂತ್ಕೊಂತಾರೆ, ಮೂಕ್ ಪ್ರಾಣಿಗೆ ಏನು ತಿಳಿತೈತೆ? ಏನಕ್ಕೆ ಹೋಗ್ಬೇಕಾಗಿತ್ತು?
ಅಷ್ಟು ಮಾತ್ರ ತಿಳಿಯಲ್ಲ. ಹಾಂ, ಅದ್ರ ಮೇಲೆ ಪೌರುಷ ತೋರಿಸಿ ಅದು ಸುಮ್ಮನೆ ಬಿಡ್ತದಾ? ಏ, ಅದೇನು ಜನಗಳು ಅದೇನೋ.
ಅದಕ್ಕೆ ನೀನು ಹೋಗಿ ಅಲ್ಲಿ ಕೂತ್ಕೊಂಬಿಟ್ಟ? ಹಾಂ, ಅಲ್ಲಿ ಕೂತ್ಕೊಂಬಿಟ್ಟೇನಾ?
ಹುಡ್ದೆಣ್ಣೆ ಬೇಕು ಅಂತ ಹೇಳಿದ್ನಲ್ಲ ಪಂಡಿತ್ರು, ಅದಕ್ಕೆ ಪಕ್ಕದೂರಾಗ ಯಾರೋ ಅವರೇ ಅಂತಂದ್ರು, ರುದ್ರನ್ ಕಳ್ಸಕ್ ಹೋಗಿದ್ನಿ. ಇಲ್ಲೇ ಸಿಗ್ತದೆ ಹುಳ ಹೇಳು, ಅವ್ರು ತಂದ್ಕೊಡ್ತಾರೆ.
ಸತ್ತವಳ ಬದ್ಕೊಳ್ಳ ಅವಳನ್ನ ಕೇಳೋರೇ ಇಲ್ಲ. ಇಷ್ಟೊತ್ತಾಗಿ ಒಂದು ಕಾಪಿ ನೀರು ಕೊಟ್ಟಿಲ್ಲ ಅವಳ್ಕ.
ಅವರೆಲ್ಲ ಮನೆಗೆ ದೊಡ್ಡವನು ಚಿಕ್ಕವನು ಸಾವಿತ್ರಮ್ಮನೋ ಸರೋಜಮ್ಮನೋ ನೀವು ಎಲ್ಲ ಇದ್ರಲ್ಲ, ಅದಕ್ಕೆ ನೋಡ್ಕೊಳಕ್ಕಾಗಲ್ಲ.
ನನ್ನ ಕೈಲಿ ಜಾಸ್ತಿ ಓಡಾಡೋಕ್ಕಾಗಲ್ಲಪ್ಪ, ಆಗಲ್ಲ ನನ್ನ ಕೈಲಿ ಜಾಸ್ತಿ ಓಡಾಡಕ್ಕ. ಇನ್ನು ಆ ಸರೋಜಿ ಅಬ್ಬಬ್ಬಬ್ಬ ಬಾಳೆಹಣ್ಣು ಗುಡಾಣದಾಗ ಹುಟ್ಟು ಬಂದವಳಂಗೆ ಆಡ್ತಾಳೆ, ಅವಳು ಮಾತಾಡ್ಸಂಗೆ ಇಲ್ಲ. ಇನ್ನು ಅವಳು ಸಾವಿತ್ರಿ ಬಸ್ರಂಸು ಇನ್ನೆಷ್ಟಂತ ಮಾಡ್ಸತ್ತಾಳ ಅವಳು ಪಾಪ.
ಹೇಳಪ್ಪ, ಬಳ್ಳೆ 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 ನೀನು.
ಯಾಕಮ್ಮ?
ಏನು ಗಾಶರನೋ ಏನೋ ಹೋಗಪ್ಪ. ಅಯ್ಯೋ ಎಂಥ ಕೆಲಸ ಮಾಡ್ಕೊಂಬಿಟ್ಲು. ಹಾಂ.
ಲೇ ರಾಜೇ, ಬೇನುಕೊಂಚೂರು ಎಣ್ಣೆ ಉಜ್ಜು ಬಾರೆ. ಲೇ ಸುಶೀಲೆ,
ಉಜ್ಜಲ ಎಣ್ಣೆ? ಹಾ,
ಕೇಳ್ತಾ ಇದೀಯಾ? ಉಜ್ಜೆ, ನಡುವೆಲ್ಲ ನೋಯ್ತದೆ.
ಇರು, ಎಣ್ಣೆ ಎತ್ಕೊಂಬರ್ತೀನಿ ಇರು.
ಅಲ್ಲ, ನೀವೇನು ಕೋಕ್ ಹೋಗಿದ್ದ? ಹಾ, ಏನು ನಡುಗಿರು ಏನು ನಲ್ವತ್ತಂತಿದ್ರೆ ಏನ್ ಮಾಡೋದು ಹೇಳು?
ಅಯ್ಯೋ ಅದೆಲ್ಲ ಇರ್ಲಿ, ಉಜ್ಜೆ ಸುಶೀಲಿ, ಎಣ್ಣೆ ಉಜ್ಜೆ ಫಸ್ಟು.
ಎಲ್ಲ ರಶ್ ಬಗ್ಗು ಉಜ್ಜಿತೀನಿ ತಡಿ. ಯಾವಳೆ ಅವಳು ನನ್ ಗಂಡಕ್ಕೆ ಎಣ್ಣೆ ಉಜ್ಜಕ್ ಹೋಗಿರೋಳು? ದೀಪ್ತಣ್ಣಗೆ ಯಾರನ್ನ ಉಜ್ಜಿತಾರ? ಹಾ ಬಗ್ಗು, ನಾನು ಅದೆಂತದು ಆಯಿಲು ತಂದಿದ್ನೆ, ಅದ್ರಾಗ ಚೆನ್ನಾಗಿ ಇರ್ತದಂತೆ, ಬಗ್ಗು ಉಜ್ಜುತ್ತೀನಿ. ಎಲ್ಲ ಬಗ್ಗು, ಪಂಡಿತ್ರ ಹೇಳಿದ್ದು ದೀಪ್ತಣ್ಣಗೆ ಉಜ್ಜಿದ್ರೆ ಬಿರಿನ ಮೇಲಾತದೆ ಅಂತ. ಬಗ್ಗು ಈ ಕಡೆಗೆ ಅವಳ ಕೈಗೆ ಏನು ಉಜ್ಜಿಸ್ಕೊಳ್ಳೋದು? ನಾನಲ್ಲ ಮುಂದಕ್ಕೆ ಬಂದಳು. ಹಾ, ಅವಳು ಉಜ್ಜಿತಾಳನ್ನು ಅವಳ ಕತೆ ಗಾಶರ ನನ್ನ ಕೈಗ. ಯಾವಳ ನನ್ನ ಗಂಡ ಮುಟ್ಟಬೇಕು, ಹಂಗೆ ಕೈ ಕಾಲು ಕೋಳಿಕ್ ಮುರ್ದಂಗೆ ಪಟ್ ಪಟ್ ಅಂತ ಮುರ್ದಿ ಕೊಡ್ತೀನಿ. ಸುಪ್ನಾಥ್ ಮುಂಡಿಕ ಹೋ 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 ಬಂದ್ಬಿಡ್ತಾ ತಡಿ ಇಲ್ಲಿ ಅಲ್ಲಾಡ್ಕೊಂಡು.
ಅಯ್ಯೋ ಯಾರೋ ಒಬ್ರು ಉಜ್ಜಿ ಸಾಯ್ರೆ, ನಂಗೆ ನಡು ನೋಯ್ತದೆ.
ನಾನೇ ಉಜ್ಜುತ್ತೀನಿ ತಡಿ, ಬಕ್ಕ ನೀನು. ನಾನೇ ಉಜ್ಜುತ್ತೀನಿ. ಯಾವಳೇನು ಉಜ್ಜೋದು? ಯಾವಳಿಗೆ ಇವಳು ಅಂದಿದ್ದಿ ಅಂದ್ರೆ ನಿನ್ ಕತೆ ಗಾಶರ ನನ್ನ ಕೈಗ ಬೇವರ್ಸಿ ಮುಂಡೆ ತಕೊಂಬಂದು. ಏಯ್, ಮಾತ್ರ ಮಾತ್ರ ಅಷ್ಟು ಮರ್ಯಾದೆಗೆ ಬರ್ಲಿ, ಏನ್ ಹಂಗಂತ ಇದೀಯಾ? ಹಾ, ಓಡ್ ಬಂದಿರೋಳು ನೀನು, ನಂಗೆ ಕೇಳ್ತಾ ಇದೀಯಾ? ಓಡ್ ಬಂದಿರೋದು ನೀನ್ ನೋಡಿದ್ಯೇನೆ? ನೋಡಿದ್ಯಾ? ನೋಡಿರೋದಕ್ಕೆ ಹೇಳ್ತಾ ಇರೋದು.
ಒಳ್ಳೆ ಕತೆ ಆಯ್ತು. ಎಣ್ಣೆ ಉಜ್ಜಿರಿ ಅಂತ ನಾನಂದ್ರೆ ಕಿತ್ಲಾಡ್ಕೊಂಡು ನಿಂತಿದ್ರೆ.
ಅವಳು ಕಿತ್ತಾಟಕ್ ಬಂದಿರೋದು. ನಾನ್ ತಾನೇ ಫಸ್ಟ್ ಬಂದವಳು ಎಣ್ಣೆ ಉಜ್ಜಕ್ಕೆ. ಅವಳು ಯಾಕೆ ಬರ್ಬೇಕು? ಯಾಕೆ ಬರ್ಬೇಕಂತ ಅವಳ್ಕ ನಿನ್ ಕೈ ಏನ್ ಸಂಬಂಧ? ನಿಂಕ ಅವನ್ ಕೈ ಏನ್ ಸಂಬಂಧ ಅದ? ಅದೇ ನಂಕೂನು ಸಂಬಂಧ. ಮದುವೆಯಾಗಿ ಮಗು ಇರೋದು ನಿಂಗೆ ತಿಳಿತೇನೆ? ಇವನಿಂದ ಓಡ್ ಬಂದಿದ್ಯಾ ಗತ್ಕೆಟ್ಟಳು. ಯಾವಳನ್ನ ಗತ್ಕೆಟ್ಟಳು ಅಂತ ಇರೋದು? ಲೈ ಲೇ ಬಿಕಾರಿ, ಯಾರ್ ನಂತ ಇರೋದು? ಯಾರ ಬಿಕಾರಿ? ಯಾರ್ ಬಿಕಾರಿ? ಬಿಡೆ ಕೂದ್ಲು ಕೂದ್ಲು ಬಿಡೆ. ನನ್ ಗಂಡಕ್ಕೆ ಎಣ್ಣೆ ಉಜ್ಜಕ್ಕ ನೀ ಅವಳೆ? ನೀನ್ ಯಾವಳಂತ ಎಂಟ್ರವಳೆ ಮಗನವನೇ ಅನ್ನೋ ಜ್ಞಾನ ಇಲ್ದಿರ ನನ್ ಗಂಡಿಂದ ಓಡ್ ಬಂದಿರೋ ಸೋಗ್ತಿ ನೀನು ನಂಗೆ ಎಷ್ಟು ಒಪ್ಪಾಗ್ತೀಯ? ನನ್ನ ಉಯ್ತೀಯಾ? ನನ್ನ ಉಯ್ತೀನಿ.